ನಮಸ್ಕಾರ ಕರ್ನಾಟಕ, ನಾನು Shamsheer Budoli. North Delhi Strikers ವಿರುದ್ಧದ ಪಂದ್ಯದಲ್ಲಿ ಡೆಲ್ಲಿ ಸೌತ್ ಸೂಪರ್ ಸ್ಟಾರ್ಸ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಅನ್ನ ಕಳೆದುಕೊಂಡು ಮುನ್ನೂರ ಎಂಟು ರನ್ ಅನ್ನ ಕಲೆ ಹಾಕಿತು. ಈ ಮೂಲಕ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲೇ ಗರಿಷ್ಠ ರನ್ ಗಳಿಸಿದಂತಹ ಎರಡನೇ ತಂಡ ಎಂಬ ವಿಶ್ವ ದಾಖಲೆಯನ್ನ ನಿರ್ಮಾಣ ಮಾಡಿದೆ. S, D P L twenty twenty four ಅಂದ್ರೆ ಡೆಲ್ಲಿ ಪ್ರೀಮಿಯರ್ ಲೀಗ್ ಮೂಲಕ ಆಯುಷ್ ಬದೋನಿ ಇನ್ನೊಂದು ಕಡೆ ಹೊಸ ವಿಶ್ವ ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ನ ದಾಖಲೆಗಳ ಸರ್ದಾರ ಎನಿಸಿಕೊಂಡಿರುವ ಕ್ರಿಸ್ ಗೇಲ್ ಇವರ ವರ್ಲ್ಡ್ ರೆಕಾರ್ಡ್ ಅನ್ನ ಉಡೀಸ್ ಮಾಡುವ ಮೂಲಕ ಇವರು ಈ ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದಂತಹ ಈ ಪಂದ್ಯದಲ್ಲಿ ಸೌತ್ ಡೆಲ್ಲಿ ಸೂಪರ್ ಸ್ಟಾರ್ಸ್ ಹಾಗೂ ನಾರ್ತ್ ಡೆಲ್ಲಿ ಸ್ಟ್ರೈಕರ್ಸ್ ತಂಡ ಮುಖಾಮುಖಿಯಾಗಿದ್ದವು. ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದಂತಹ ಸೌತ್ ಡೆಲ್ಲಿ ಸೂಪರ್ ಸ್ಟಾರ್ಸ್ ತಂಡಕ್ಕೆ ಪ್ರಿಯಾಂಶ್ ಆರ್ಯ ಸ್ಫೋಟಕ ಆರಂಭವನ್ನ ಒದಗಿಸಿದ್ರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಆಟಕ್ಕೆ ಇಳಿದಂತಹ ಆಯುಷ್ ಬದೋನಿ ಸಹ ಸಿಡ್ಲಬ್ಬರದ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಪರಿಣಾಮ ಮೈದಾನದಲ್ಲಿ ಸಿಕ್ಸ್ ಗಳ ಸುರಿಮಳೆ ಅಲ್ಲಿ ಸುರಿಯಿತು. ಅದರಲ್ಲೂ ಐವತ್ತೈದು ಎಸೆತಗಳನ್ನ ಎದುರಿಸಿದ ಆಯುಷ್ ಬದೋನಿ ನೂರ ಅರವತ್ತೈದು ರನ್ಗಳನ್ನ ಚಚ್ಚಿದ್ದಾರೆ. ಇದೇ ವೇಳೆ ಯುವ ದಾಂಡಿಗನ ಬ್ಯಾಟಿನಿಂದ ಮೂಡಿ ಬಂದಂತಹ ಸಿಕ್ಸರ್ಗಳ ಸಂಖ್ಯೆ ಹತ್ತೊಂಬತ್ತು. ಇದರೊಂದಿಗೆ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯವೊಂದರಲ್ಲಿ ಅತ್ಯಧಿಕ ಸಿಕ್ಸ್ ಅನ್ನ ಸಿಡಿಸಿದ ವಿಶ್ವ ದಾಖಲೆ ಆಯುಷ್ ಬದೋನಿ ಇವರ ಹೆಸರಿನ ಪಾಲಾಯಿತು. ಇದಕ್ಕೂ ಮುನ್ನ ಈ ವಿಶ್ವ ದಾಖಲೆ ಕ್ರಿಸ್ ಗೇಲ್ ಹೆಸರಲ್ಲಿ ಇತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಂತಹ ಬಾಂಗ್ಲಾದೇಶ ಪ್ರೀಮಿಯರ್ ಲೀಗ್ ನಲ್ಲಿ ರಂಗ್ಪುರ್ ರೈಡರ್ಸ್ ಪರ ಆಟಕ್ಕೆ ಇಳಿದಂತ ಗೇಲ್ ಢಾಕಾ ಡೈನಮೈಟ್ಸ್ ವಿರುದ್ಧ ಹದಿನೆಂಟು ಸಿಕ್ಸ್ ಗಳನ್ನ ಸಿಡಿಸುವ ಮೂಲಕ ವಿಶ್ವ ದಾಖಲೆಯನ್ನ ನಿರ್ಮಾಣ ಮಾಡಿದ್ರು. ಇದೀಗ ಈ ದಾಖಲೆಯನ್ನ ಆಯುಷ್ ಬದೋನಿ ಅವರು ಬ್ರೇಕ್ ಮಾಡಿದ್ದಾರೆ. ನಾರ್ತ್ ಡೆಲ್ಲಿ ಸ್ಟ್ರೈಕರ್ಸ್ ಬೌಲರ್ಗಳನ್ನ ಚೆಂಡಾಡಿದಂತಹ ಆಯುಷ್ ಬದೋನಿ ಬರೋಬ್ಬರಿ ಹತ್ತೊಂಬತ್ತು ಸಿಕ್ಸ್ ಗಳನ್ನ ಸಿಡಿಸುವ ಮೂಲಕ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ನ ಇನ್ನಿಂಗ್ಸ್ ಒಂದರಲ್ಲಿ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಪಂದ್ಯದಲ್ಲಿ ನೂರ ಅರವತ್ತೈದು ರನ್ಗಳನ್ನ ಸಿಡಿಸುವ ಮೂಲಕ ಭಾರತದ ಪರ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ನಲ್ಲಿ ಗರಿಷ್ಠ ವೈಯಕ್ತಿಕ ಮೊತ್ತ ಗಳಿಸಿದ ಬ್ಯಾಟ್ಸ್ಮನ್ ಎಂಬ ದಾಖಲೆಯನ್ನು ಕೂಡ ಇವರು ನಿರ್ಮಾಣ ಮಾಡಿದ್ದಾರೆ. ಏನಾಗ್ಲಿ, ಯುವ ದಾಂಡಿಗ, ಯುವ ಕ್ರಿಕೆಟಿಗ ಕ್ರಿಸ್ ಗೇಲ್ ಇವರ ದಾಖಲೆಯನ್ನ ಮುರಿಯುವಂತಹ ಮೂಲಕ ತನ್ನದೇ ಆದಂತಹ ಒಂದು ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲಿ ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.